ಅಲ್ಲಿ ಅತ್ತಿರ್ಬೋದು, ಕೋಪ ಮಾಡ್ಕೊಂಡಿರಬಹುದು, ಅಥವಾ ಮಾಡ್ಕೊಳ್ದಿರ ಇರಬಹುದು, ಅಥವಾ ಒಂದಷ್ಟು ಜನ ಬೇರೆ ಬೇರೆ ರೀತಿಯ ಒಪಿನಿಯನ್ಸ್ನ ಹೇಳಿರ್ಬೋದು, ಕೇಳಿಸ್ಕೊಂಡಿರ್ಬೋದು. ಇದು ಎಲ್ಲದರ ಬಗ್ಗೆನೂ ನನಗೆ it's a beautiful journey ಅನ್ನೋದು ನೋಟ್ ಇದೆ. ರಿಗ್ರೆಟ್ಸ್ ಅನ್ನೋದಿಲ್ಲ, ಅಥವಾ ಯಾರಿಗೂ ನಾನು have to B ಸಾರಿ ಅನ್ನೋ ಫೀಲ್ ಇಲ್ಲ. ಅದು ಒಳಗಡೆನೇ ಒಂದಷ್ಟು ಚಟುವಟಿಕೆಗಳಲ್ಲಿ ಸಂಕ್ರಾಂತಿ ಹಬ್ಬದಲ್ಲೆಲ್ಲ ಮುಗಿಸ್ಬಿಟ್ಟಿದ್ದೇವೆ ನಾವು ಅದನ್ನು. ಸೊ ನನಗೆ ಯಾವುದೇ ರಿಗ್ರೆಟ್ಸ್ ಇಲ್ಲ ಆನ್ ಎನಿ ನೋಟ್.
ಗೌತಮಿ ಜಾಧವ್ ಅವರು ಫಿನಾಲೆಗೆ ಬರ್ತಾರೆ ಎಲ್ಲ ಅಂದ್ಕೊಂಡಿದ್ರು. ಈ ಸೋಷಿಯಲ್ ಮೀಡಿಯಾದಲ್ಲಿ ಒಂದಿಷ್ಟು ಪೋಸ್ಟ್ಗಳು ವೈರಲ್ ಆಗಿತ್ತು. ಏನಪ್ಪ ಅಂದರೆ, ಈಕೆ ಕನ್ನಡದ ಹುಡುಗಿ ಅಲ್ಲ, ಈಕೆ ಮರಾಠಿ, ಈಕೆ ಯಾಕೆ ಬಿಗ್ ಬಾಸ್ ಗೆಲ್ಲಬೇಕು, ಈ ಥರದ್ದೆಲ್ಲ ಒಂದು ಪೋಸ್ಟ್ ವೈರಲ್ ಆಗಿತ್ತು. ಇದೆಲ್ಲ ಹಾಕ್ತಿರೋದೇನು ನಿಮ್ಮ ವಿರುದ್ಧವಾಗಿ, ಇಲ್ಲ ಅಲ್ಲಿರುವಂಥ ಕಂಟೆಸ್ಟೆಂಟ್ ಯಾರಾದರೂ ನೀವು ಗೆಲ್ಲಬಾರ್ದು, ಇವ್ರು ಹೊರಗಡೆ ಬರಬೇಕು, ನಿಮ್ಮ ಆ ಥರದ್ದು ಏನಾದರೂ ಮಾಡ್ತಾರೆ ಮಾಡಿದ್ದಾರೆ ಏನಾದರೂ ಅನ್ಸುತ್ತಾ, ಅವ್ರ ಕಡೆಯಿಂದ ಏನಾದರೂ ಆಗಿದೆ ಅಂತ ಅನ್ಸುತ್ತಾ ನಿಮಗೆ ಏನು ಅಂತ?
ನಾನು ನಿಜವಾಗ್ಲೂ ಈ ಪೋಸ್ಟನ್ನ ನಾನು ಇನ್ನೂ ನೋಡಿಲ್ಲ. ಹಾಗಿದೆ ಅನ್ನೋದಾದ್ರೂ ಯಾರೋ ಮಾಡಿಸಿದ್ದಾರೆ, ಮಾಡಿಲ್ಲ, ಯಾರೋ ಒಬ್ಬರು ಮಾಡ್ತಿರಲೇಬೇಕು. That is why it will come out. ನಾನು all that I can say, ಮನೇಲಿ ಹೌದು ನಾವು ಮರಾಠಿ ಮಾತಾಡ್ತೀವಿ, ಆದರೆ ನಾನು ಫೋರ್ಟೀನ್ ಇಯರ್ಸಿಂದ ಕನ್ನಡ ಸೀರಿಯಲ್ ಸಿನಿಮಾಗಳು ಮಾಡಿಕೊಂಡೇ ಬಂದವಳು. ಸೊ ಕನ್ನಡದ ಬಗ್ಗೆ ಭಾಳ ಪ್ರೀತಿ ಇರೋಳು. ಸೊ ನನಗೆ ಅದರ್ವೈಸ್ ನಮ್ಮ ಮನೆ ಬಿಟ್ಟರೆ ಬೇರೆ ಎಲ್ಲೂ ಮರಾಠಿ ಅನ್ನೋದು ಹೊರಗಡೆ ಬರೋದಿಲ್ಲ. ಅದನ್ನು ಫೋಕಸ್ ಮಾಡಿದ್ದಾರೆ ಮಾಡ್ತಾರೆ ಅನ್ನೋದಾದರೆ ಅವರ ಅವ್ರ ಇಷ್ಟ. ನನಗೆ ಅದನ್ನು ಅದ್ರ ಬಗ್ಗೆ ಏನೇ ಹೇಳಬೇಕು ಅನ್ನೋದಿಲ್ಲ, ಅವ್ರ ಯೋಚನೆಗಳು ತೋರಿಸುತ್ತೆ ಅಷ್ಟೇ, ಇನ್ನೇನೂ ಇಲ್ಲ.
ಅಂದರೆ ಗೌತಮಿ ಅವ್ರನ್ನ ನಾವು ಹೊರಗಡೆ ಕಳಿಸ್ಬೇಕು ಅಂದರೆ ನಾವು ಇರೋರು ನಾವೇ ವಿನ್ ಆಗಬೇಕು, ಆ ಥರ ನನ್ನ ಕ್ವಶನ್ ಏನು, ಆ ಥರದ್ದು ಏನಾದರೂ ಮಾಡೋಕ್ಕೆ ಹೀಗೆ ಮಾಡಿದಾರ ಅಂತ ಅನ್ಸುತ್ತಾ ಅಂತ ನಾನು ಕೇಳಿದೆ. ನಿಮ್ಗೆ ಅನ್ಸಿದ್ಯಾ?
ನನಗೆ ಅನಿಸಿಲ್ಲ. ಹಂಗೆ ಯೋಚನೆ ಮಾಡಿದ್ರು ಅಂಥ ಯೋಚನೆಗಳು ಮಾಡಬಾರ್ದು ಅಂತ ಅನಿಸುತ್ತೆ.
ಓಕೆ, ಇವಾಗ ಬಿಗ್ ಬಾಸ್ ಮನೆಯಿಂದೆಲ್ಲ ಹೊರಗಡೆ ಬಂದಿದ್ರಿ, ಇವಾಗ ಏನು ಮಿಸ್ ಮಾಡ್ಕೋತಿದ್ದೀರಾ ಗೌತಮಿ ಅವರು ಅಂತ ಬಿಗ್ ಬಾಸ್ ಮನೆಯಿಂದ?
ಗೊತ್ತಿಲ್ಲ, ನಾನು ಅದೇ ಹೇಳ್ತಿದ್ದೆ, ಇಲ್ಲಿಂದ ನಾನು ಒಳಗಡೆ ಹೋದಾಗ್ಲೂ ಈ ಪ್ರಪಂಚದಿಂದ ಈಸಿಯಾಗಿ ಡಿಸ್ಕನೆಕ್ಟ್ ಆಗಿಬಿಟ್ಟಿದ್ದೆ. ಅಲ್ಲಿಂದ ಈ ಕಡೆ ಬಂದಮೇಲೂ ಅದೇ ರೀತಿ ಆಯಿತು. ನೀವು ಈ ಥರ ಮಾತಾಡಿಸ್ಬೇಕಂದ್ರೆ ಸೀದಾ ಮನೆ ಒಳಗೆ ಹೋಗ್ತೀನಿ, ಒಂದಷ್ಟು ಮೆಮೊರೀಸ್ನ ನೆನಪಿಸ್ಕೋತೀನಿ. ಅದರ್ವೈಸ್ ತೀರಾ ಏನೋ ಮಿಸ್ ಮಾಡಿಕೊಂಡೆ ಅಂತ ನಂಗೆ ಅನ್ನಿಸ್ತಿಲ್ಲ.
ರಜತ್ ಅವರು ನಿಮಗೆಲ್ಲ ಹೇಳ್ತಾರೆ ಬಕೆಟ್ ಅಂತ ಹೇಳ್ತಾರೆ, ಬಕೆಟ್ ಇಟ್ಕೊಂಡೆ ಇಲ್ಲಿ ತನಕ ಬಂದೆ ನೀನು, ಈ ಥರದ್ದೆಲ್ಲ ಒಂದು ಕಮೆಂಟ್ ಪಾಸ್ ಮಾಡ್ತಾರೆ ನಿಮಗೆ. ಏನು ಅನಿಸ್ತಾ ಆ ಮೂಮೆಂಟಲ್ಲಿ ನಿಮಗೆ? ಒಂದು ಸ್ವಲ್ಪ ಕೋಪ ಬಂದಿರುತ್ತೆ ಈ ಥರದ್ದೆಲ್ಲ ಹೇಳಿದಾಗ, ಏನು ಹೇಳ್ತೀರಾ ಇದ್ರ ಬಗ್ಗೆ?
ಇಲ್ಲ, ಕೋಪ ಬೇರೆ ವಿಷಯಕ್ಕೆ ಬಂದಿತ್ತು, ಬೇರೆ ಯಾವುದೋ ವಿಷಯಕ್ಕೆ ಜಗಳ ಆಡ್ತಿರ್ತೀವಿ, ಅದ್ರ ಮಧ್ಯೆ ಹೇಳಿದಂಥ ಮಾತಿದು. ಈಗ ನಾನು ಆಗಲೇ ಹೇಳ್ದಂಗೆ, ನೀವು ಯಾವುದೋ ವಿಷಯಕ್ಕೆ ರಿಯಾಕ್ಟ್ ಮಾಡ್ತಿದ್ದೀರಾ ಅನ್ನೋದಾದರೆ ಆ ವಿಷಯ ನೀವು ಅಕ್ಸೆಪ್ಟ್ ಮಾಡಿದ್ದೀರಾ ಅಂತ ಅರ್ಥ. So again no comments on that. ಅದು ಒಂದೇ ಅಲ್ಲ, ಬಹಳಷ್ಟು ವಿಷಯಗಳು ಹೇಳಿದ್ದಾರೆ ಅವರು. ನಾನು ಅದು ಯಾವುದು ನಾನು ಅದು ಯಾವುದೂ ಅಕ್ಸೆಪ್ಟ್ ಮಾಡಿರಲಿಲ್ಲ.
ಆ ಥರದ್ದೆಲ್ಲ ಅಂತ ಹೇಳಿ.
ಸೊ ಆನ್ that note ನನಗದು ಸಿಟ್ಟು ಇಲ್ಲ, ಬೇಜಾರು ಇಲ್ಲ. ನಾನೇನು ಆಡಿದ್ದೀನಿ ಅನ್ನೋದನ್ನು ಜನ ನೋಡಿದ್ದಾರೆ. ಇವತ್ತು ನಾನು ಹೊರಗಡೆ ಬಂದಾಗ ನನ್ನನ್ನು ಇಷ್ಟಪಡೋದು ಅಥವಾ ರೆಕಗ್ನೈಸ್ ಮಾಡ್ತಿರೋದೇ ನನ್ನ ವ್ಯಕ್ತಿತ್ವಕ್ಕೆ, ನಾನು ಇದ್ದಂಥ ರೀತಿಗೆ. The one ನಾನು ಹೇಗೆ ಹೋದ್ನೋ ಅದೇ ರೀತಿ ಹೊರಗೆ ಬಂದಿದ್ದೀನಿ. ಆ್ಯಂಡ್ ಈ ಎಲ್ಲ ವಿಷಯಗಳು ಮಾತಾಡಿರೋ ರಜತ್ ಅವ್ರ ಬಾಯಿಂದಾನೇ ನಾನು ಹ್ಯೂಮನ್ ಆಗಿ ಗೆದ್ದಿದ್ದೀನಿ ಅನ್ನೋ ಮಾತನ್ನು ಈ ರೆಸಾರ್ಟ್ ಟಾಸ್ಕಲ್ಲಿ ಹೇಳಿಸ್ಕೊಂಡಿರ್ತೀನಿ. ಸೊ ಈ ಬಕೆಟ್ ಆಗಲಿ ಅಥವಾ ಏನೂ ಮಾಡಿಲ್ಲದೆ ಇರೋರು ಬಿಗ್ ಬಾಸ್ ಮನೆಯಲ್ಲಿ ಹ್ಯೂಮನ್ ಆಗಿ ಗೆಲ್ಲೋದು ತುಂಬ ದೊಡ್ಡ ವಿಷಯ, ತುಂಬ ದೊಡ್ಡ ವಿಷಯ ಅದು. ಅದು ಅವ್ರ ಕಡೆಯಿಂದನೇ ಹೇಳಿಸ್ಕೊಂಡಿದ್ದೀನಿ ಅನ್ನೋದಾದರೆ ಖುಷಿ ಇದೆ ನನಗೆ.
ಇವಾಗ ಹನುಮಂತು ಫಿನಾಲೆಗೆ ಹೋಗಿದ್ದಾರೆ. ಲಾಸ್ಟ್ ವೀಕ್ ಇವರು ಕೂಡ ಹೋಗಿ, ರಜತ್ ಮತ್ತು ತ್ರಿವಿಕ್ರಮ್ ಅವ್ರು ಹೋಗಿರಲಿಲ್ಲ ಒಂದು ಟಾಸ್ಕ್ ವಿಚಾರ. ಹನುಮಂತ್ ಅವ್ರು ಹೋದಾಗ ರಜತ್ ಮತ್ತು ತ್ರಿವಿಕ್ರಮ್ಗೆ ಏನಾದರೂ ಇದಾಯ್ತಾ ಅಂತ, ಯಾಕೆ ಅವ್ನು ಹೋಗ್ಬಿಟ್ಟ ನಾವು ಹೋಗಿಲ್ಲ, ಈ ಥರದ್ದೆಲ್ಲ ಒಂದು ಅವರಲ್ಲಿ ಒಂದು ಭಾವನೆ ಮೂಡ್ತಾ ಯಾಕೆ? ಯಾಕಂದರೆ ಹನುಮಂತವ್ರನ್ನ ಪದೇ ಪದೇ ಟಾರ್ಗೆಟ್ ಮಾಡ್ತಾರೆ ಇವರಿಬ್ಬರು ಸೇರಿ. ಈ ಥರದ್ದು ಏನಾದರೂ ಅವರು ಆಗಿದೆಯಾ ಅಂತ ಒಳಗಡೆ?
ನನಗೆ ಗೊತ್ತಿಲ್ಲ ಅವರಿಬ್ಬರು ಏನು ಮಾತಾಡ್ಕೊಂಡಿರ್ತಾರೆ, ನನಗೆ ಗೊತ್ತಿಲ್ಲ. ನಾನು ಒಳಗಿದ್ದಾಗಲೂ ನಾನು ನನ್ನಷ್ಟಕ್ಕೆ ನಾನಿದ್ದವಳು.
ಹ್ಞೂ
ಹನುಮು ಹೋಗಿದ್ದಾನೆ ಅಂತ ತುಂಬ ಖುಷಿ ಪಟ್ಟವಳು.
ಹ್ಞೂ
ಅವರಿಬ್ರಿಗೆ ಏನು ಅನಿಸಿದೆ ಅನ್ನೋದ್ರ ಬಗ್ಗೆ ನನಗೆ ನಿಜವಾಗ್ಲೂ ಗೊತ್ತಿಲ್ಲ.
ಅಲ್ಲ, ನೀವು ನೋಡಿದಾಗ ಇವ್ರು ಟಾರ್ಗೆಟ್ ಮಾಡ್ತಾರೆ ಹನುಮಂತನ ಅಂತ ಆ ಥರ ಅನಿಸಿದೆ ಅಂತ?
ಹನುಮಂತನ ಯಾರೂ ಟಾರ್ಗೆಟ್ ಮಾಡೋಕ್ಕಾಗಲ್ಲ.
ಹಾಂ.
He is beyond many things.
ಹ್ಞೂ
ಅವನ ವ್ಯಕ್ತಿತ್ವ ಆಗಲಿ, ಅವನ ಯೋಚನೆಗಳಾಗಲಿ, ಟಾರ್ಗೆಟ್ ಮಾಡಿ ಅವನನ್ನು ಕೆಳಗಿಳಿಸೋದಕ್ಕೆಲ್ಲ ಆಗೋದೇ ಇಲ್ಲ.
ಹ್ಞೂ
ಸೊ ಆ್ಯಂಡ್ ಅವನು ಯಾವುದ್ರ ಬಗ್ಗೆನೂ ನಾನು ಹೀಗೆ ಇರಬೇಕು, ನಾನು ಅಲ್ಲಿರಬೇಕು ಅಂತ ಯೋಚನೆ ಮಾಡಲ್ಲ. ನಾನು ಒಳ್ಳೆಯವನಾಗಿರಬೇಕು, ತಾನು ಅವನಿಗೆ ಇಲ್ಲೇನು ಬರುತ್ತೆ ಅದೇ ರೀತಿ ಅವನು ಬಿಹೇವ್ ಮಾಡ್ತಾನೆ.
ಹ್ಞೂ
ಯಾರು ಯಾರಿಗೂ ಕೆಟ್ಟದ್ದು ಬಯಸಿಲ್ಲ ಅವನು. ಸೊ ಅವನನ್ನು ಟಾರ್ಗೆಟ್ ಮಾಡೋದು ಕಷ್ಟ ಇದೆ. ಅವ್ನು ಜನರನ್ನು ಗೆದ್ದುಬಿಟ್ಟಿದ್ದಾನೆ ಆಲ್ರೆಡಿ.
ಎಲ್ಲ ಹೇಳ್ತಿದ್ದಾರೆ ಹನುಮಂತನೇ ಗೆಲ್ತಾನೆ ಅಂತೆಲ್ಲ ಒಂದಿಷ್ಟು ಮಾತಾಡ್ತಿದ್ದಾರೆ ಹೊರಗಡೆ. ನೀವು ಬಂದಿರ್ತೀರ, ನೀವೆಲ್ಲ ನೋಡಿರ್ತೀರ, ನಿಮ್ಗೆ ಯಾರಾದ್ರೂ ಈ ಥರದ್ದು ಏನಾದರೂ ಒಂದು ಮಾತು ಹೇಳಿದ್ರಾ ಗೆಲ್ಲೋದವ್ರೆ ಆ ಥರದ್ದು ಏನಾದರೂ ನಿಮ್ಮ ಗಮನಕ್ಕೆ ಬಂದಿದೆಯಾ ಏನು ಅಂತ?
ಅಂದರೆ ಅವನು ಅವನೇನು ಅರ್ನ್ ಮಾಡಿದ್ದಾನೆ ಪ್ರೀತಿ ಕಾಣಿಸ್ತಾ ಇದೆ ಸೋಷಿಯಲ್ ಮೀಡಿಯಾಗಳಲ್ಲಾಗಲಿ ಅಥವಾ ಯಾರ ಜೊತೆನಾದರೂ ಮಾತಾಡಿದಾಗ. ಆ್ಯಂಡ್ ಅದು ನನಗೂ ಕಾಣಿಸಿದೆ ಒಳಗಡೆ. ಅದೇ ಯಾರ ಅಂದರೆ ಒಂದು ಈ ವ್ಯಕ್ತಿತ್ವಗಳ ಶೋನಲ್ಲಿ ಯಾರೋ ಒಬ್ರು ಗೆಲ್ತಾರೆ ಅನ್ನೋದಾದರೆ ಒಂದು ಒಳ್ಳೆ ವ್ಯಕ್ತಿತ್ವ ಗೆಲ್ಲಬೇಕು. ಅದು ಹನುಮು ಗೆದ್ರೇ ಖುಷಿ ಆಗುತ್ತೆ. ಅದೇ ಮಾತುಗಳು ಹೊರಗಡೆನೂ ಇದೆ. ಸೊ ಅವನೇ ಗೆಲ್ಲಿ, ಒಳ್ಳೇದಾಗಲಿ.
ಓಕೆ, ಅಂದರೆ ನೋಡುಗರಿಗೆ ಒಂದಿಷ್ಟು ಜನ ಹೇಳ್ತಾರೆ, ಎಲ್ಲರೂ ಹೇಳಲ್ಲ, ಒಂದಿಷ್ಟು ಜನ ಹೇಳ್ತಾರೆ ಆತ ಮುಗ್ಧ ಅಲ್ಲ, ನಾಟಕ ಮಾಡ್ತಾನೆ, ಈ ಥರ ಸಿಂಪತಿ ಕ್ರಿಯೇಟ್ ಮಾಡ್ತಾನೆ, ಒಂದಿಷ್ಟು ಒಂದಿಷ್ಟು ಜನ ಹೇಳ್ತಾರೆ, ಒಂದಿಷ್ಟು ಜನ ಸಪೋರ್ಟ್ ಮಾಡ್ತಾರೆ. ಬಟ್ ನಿಮ್ಗೆ ಏನು ಅನಿಸುತ್ತೆ ಅಂತ ಹನುಮಂತ್ ಅವ್ರ ಬಗ್ಗೆ?
ಆತ ಮುಗ್ಧಾನೆ, ಇನ್ನೋಸೆನ್ಸ್ ಇದೆ. ಹಾಗಂತ ಬುದ್ಧಿವಂತಿಕೆ ಇಲ್ಲ ಅಂತಲ್ಲ, ನಾಟಕ ಖಂಡಿತವಾಗ್ಲೂ ಮಾಡ್ತಾ ಇಲ್ಲ. ಒಂದೊಳ್ಳೆ ಆಟ ಆಡ್ತಿದ್ದಾನೆ. ಆ ಮನೆಯಲ್ಲಿ ಯಾರೂ ಆಟ ಆಡ್ದಿರ ಇರೋದಕ್ಕೆ ಸಾಧ್ಯನೇ ಇಲ್ಲ, ಆಟ ಆಡಲೇಬೇಕಾಗತ್ತೆ. ಆದರೆ ಆ ಆಟನ ಎಷ್ಟು ಹೆಲ್ದಿಯಾಗಿ ಆಡ್ತೀರಾ, ಬೇರೆಯವ್ರಿಗೆ ಕೆಟ್ಟದ್ದು ಬಯಸ್ತೀರಾ, ಅಲ್ಲೇ ಒಂದಷ್ಟು ಸ್ಟೇಟ್ಮೆಂಟ್ಗಳು ಬರುತ್ತೆ. ಕೆಲವ್ರು ಹೇಳೋದಂದರೆ ನಾನು ತುಳ್ಕೊಂಡು ಹೋಗ್ತೀನಿ ಅನ್ನೋ ಸ್ಟೇಟ್ಮೆಂಟ್ ಬರುತ್ತೆ. ತುಳ್ಕೊಂಡು ಹೋಗೋದು ಆಟ ಅಲ್ಲ, ಒಬ್ಬರಿಂದ ಇನ್ನು ಸ್ಪೀಡಾಗಿ ಹೋಗೋದು ಅದು ಆಟ. ಸೊ ಅದನ್ನು ಅವ್ನು ಮಾಡ್ತಿದ್ದಾನೆ. ಅವ್ನು ಸುಮ್ಮನೆ ಅವ್ನ ದಾರೀಲಿ ಅವ್ನು ಮುಂದಕ್ಕೆ ಸ್ಪೀಡಾಗಿ ಹೋಗ್ತಿದ್ದಾನೆ ಅಷ್ಟೇ ಹೊರತು ಅವನನ್ನು ಯಾರು ಯಾರಿಗೂ ಕೆಟ್ಟದ್ದು ಬಯಸಿ ಕೆಟ್ಟದ್ದು ಮಾಡಿ ಹೋಗ್ಬೇಕನ್ನೋದು ಅವನಲ್ಲಿಲ್ಲ. So he is very smart, ಬುದ್ಧಿವಂತ ಅವನು, ವಿತ್ ಇನ್ನೋಸೆನ್ಸ್. ಅವನಲ್ಲಿ ಆ ಇನ್ನೋಸೆನ್ಸ್ನ ಕಾಪಾಡ್ಕೊಂಡಿದ್ದಾನೆ. ಅದಕ್ಕೆ ಅವನು ಅವ್ನು ನಾವು ಎಲ್ಲರ್ಕಿನ್ನ ನಮ್ಮೆಲ್ಲರ್ಕಿನ್ನ ಅವನು ವಿಭಿನ್ನವಾಗಿ ಕಾಣಿಸೋದು ಇದೇ ವಿಷಯಕ್ಕೆ. ಆದರೆ ಆ ವಿಷಯಕ್ಕೆ ಕ್ವಶನ್ ಮಾರ್ಕ್ ಬರುತ್ತೆ, ಹಂಗಿರೋದಕ್ಕೆ ಸಾಧ್ಯನಾ? ನಾನು ನೀವೆಲ್ಲ ಇನ್ನೋಸೆಂಟ್ ಆಗಿರೋದಕ್ಕೆ ಸಾಧ್ಯನೇ ಇಲ್ಲ. Because ಆ ಮಕ್ಕಳಲ್ಲಿ ಮಾತ್ರ ಇನ್ನೋಸೆನ್ಸ್ ಇರುತ್ತೆ. ಆ ಕ್ವಶನ್ ಮಾರ್ಕ್ ಬಂದಾಗಷ್ಟೇ ಅದು ಫೇಕ್ ಅನ್ಸೋದು. ನನ್ನ ವಿಚಾರವಾಗೂ ನಾನು ಬಹಳಷ್ಟು ಸತಿ most of the time smile ಮಾಡ್ಕೊಂಡಿರ್ತೀನಿ, ಅದು ಹಾಗಿರೋದಕ್ಕೆ ಸಾಧ್ಯ ಇಲ್ಲ. ಆಗಿದ್ದಾರೆ ಅನ್ನೋದಾದರೆ ಅದು ಫೇಕ್ ಅಂತ ಹೇಳ್ತಾರೆ. ಸೊ ಯಾರಿಗೆಲ್ಲ ಇನ್ನೋಸೆಂಟ್ ಆಗಿರೋದಕ್ಕೆ ಸಾಧ್ಯ ಇಲ್ಲ ಅಥವಾ ಸ್ಮೈಲ್ ಮಾಡ್ಕೊಂಡಿರೋದಕ್ಕೆ ಸಾಧ್ಯ ಇಲ್ಲ, ಅವರು ಅದನ್ನು ಫೇಕ್ ಅನ್ನೋದಕ್ಕೆ ಶುರು ಮಾಡ್ತಾರೆ. That is ಆ ಹ್ಯೂಮನ್ ಇದು. ಅದೇ
ಆಲ್ಮೋಸ್ಟ್ ಎಲ್ಲ ನಿಮ್ಮ ಸ್ಮೈಲ್ ಕೂಡ ಫೇಕ್ ಅಂತಾನೆ ಹೇಳ್ತಿದ್ರು ಅವರೇ. ಅವ್ರು ಬಿಗ್ ಬಾಸ್ ಮನೇಲೆ ನಿಮ್ಮ ಹೇಳಿದ್ದಾರೆ ನಿಮ್ಗೆ ಡೈರೆಕ್ಟಾಗಿ.
ಅದು ಅಂದರೆ ನನಗೇನು ಅನಿಸಲ್ಲ, as it is not fake, ನಾನೇನು ಅನಿಸಲ್ಲ. ನನಗೆ ನಗು ಆಗಲಿ ಅಥವಾ ಕಾನ್ಫಿಡೆನ್ಸ್ ಆಗಲಿ ಬರೋದು ನಾನು ದೇವ್ರನ್ನ ನೆನಪಿಸ್ಕೊಂಡಾಗ. ಪ್ರತಿ ಕ್ಷಣ ಅಮ್ಮ ನನ್ನ ಜೊತೆ ಇದ್ದಾಗ I will definitely keep smiling. So ನನ್ನ ನನಗದು ಅವ್ರು ಹೇಳ್ದಾಗಲೂ ಏನೂ ಅನ್ನಿಸ್ಲಿಲ್ಲ, ಅದೊಂದು ಒಪಿನಿಯನ್ ಅವ್ರು ಹೇಳ್ತಿದ್ದಾರೆ ಅಷ್ಟೇ ಅಷ್ಟೇ ಅನಿಸಿತ್ತು, ನನಗೇನು ಬೇಜಾರಾಗಿರಲಿಲ್ಲ.
ಓಕೆ, ನೀವು ಏನು ಮಿಸ್ಟೇಕ್ ಆಗಿದೆ ಹೊರಗಡೆ ಬಂದ್ರಲ್ವಾ, ಏನು ನಿಮ್ಮ ಪ್ರಕಾರ ಏನು ಮಿಸ್ಟೇಕ್ ಆಯಿತು ಅಂತ ನಿಮಗೆ?
ಏನೂ ಇಲ್ಲ. ನನಗೆ ಸರ್ ಕೇಳಿದಾಗಲೂ ನನಗೆ ಫಿನ I mean ಹೊರಗಡೆ ಬಂದಾಗ ಏನಾದರೂ ಸರಿ ಮಾಡ್ಕೋಬೇಕಾ ಅನ್ನೋದೇನಾದರೂ ಕೇಳಿದಾಗ ಇಲ್ಲ, ನನಗೆ ಯಾವುದೇ ರಿಗ್ರೆಟ್ಸ್ ಇಲ್ಲ. ನನ್ನ ಜರ್ನಿನ ಟು the fullest ಆ ಮೂಮೆಂಟಿಗೆ ಎಷ್ಟು ಜೆನ್ಯೂನ್ ಆಗಿರ್ಬೋದು, ಎಷ್ಟು ಪ್ರಾಮಾಣಿಕವಾಗಿರ್ಬೋದು, ಅದೇ ರೀತಿ ರಿಯಾಕ್ಟ್ ಮಾಡ್ಕೊಂಬಂದಿದ್ದೀನಿ ಎಲ್ಲ ಕಡೆ. ಹೀಗೆ ಈಗ ಹಿಂತಿರುಗಿ ಏನಾದರೂ ಸರಿ ಮಾಡ್ಕೋಬಹುದಾ ಅಂತ ನೋಡಿದಾಗ ನನಗೆಲ್ಲೂ ನಾನು ತಪ್ಪು ಮಾಡಿದ್ದೀನಿ ಅಂತ ಅನ್ನಿಸ್ತಾ ಇಲ್ಲ. ಸೊ ಹಾಗಾಗಿ ದಿಸ್ ನೋ ರಿಗ್ರೆಟ್ಸ್, ಏನೂ ತಪ್ಪಾಗಿದೆ ಅಂತ ಅನ್ನಿಸ್ತಿಲ್ಲ.
ಮೋಕ್ಷಿತ್ ಅವರು ಯಾವಾಗಲೂ ನಿಮ್ಮ ಜೊತೆ ಇರ್ತಾಯಿದ್ರು. ಒಂದು ಸ್ಟಾರ್ಟಿಂಗಲ್ಲಿ ಒಂದು ಸ್ವಲ್ಪ ದಿನ ನಿಮ್ಮ ಜೊತೆ ಇದ್ದರು, ಆನಂತರ ಮತ್ತೆ ಹೋದರು, ಆಮೇಲೆ ಮತ್ತೆ ನಿಮ್ಮ ಜೊತೆ ಬಂದರು. ನೀವು ಒಂದಿಷ್ಟು ಅವ್ರ ಜೊತೆ ಒಂದಿಷ್ಟು ವಿಷಯ ಹಂಚ್ಕೊಂಡಿರ್ತೀರ, ಅವರು ನಿಮ್ಮಲ್ಲಿ ಒಂದಿಷ್ಟು ವಿಷಯ ಹಂಚ್ಕೊಂಡಿರ್ತಾರೆ. ಅವರು ಹೋದಾಗ ಬಂದಾಗ ನಿಮ್ಮಲ್ಲಿ ಏನಾಯ್ತು ಅಂದರೆ, ನಮ್ಮಲ್ಲಿರುವಂಥ ಗುಟ್ಟು ಆ ಕಡೆ ಹೋಗಿ ಬಿಟ್ಕೊಡ್ತಿದ್ದಾರೆ ಇವರು, ಆ ಥರದ್ದು ಏನಾದರೂ ಅನಿಸ್ತಾ ನಿಮಗೆ ಏನು ಅಂತ? ಯಾಕಂದರೆ ಒಂದು ಮೂರು ಜನ ಕೂತು ಮಾತಾಡಿರ್ತೀರ, ಆ ಥರದ್ದೆಲ್ಲ ಮಾತಾಡಿ ಅವಾಗ ಏನಾದ್ರು ಅನಿಸ್ತಾ ನಿಮಗೆ ಅವರು ಆ ಕಡೆ ಹೋದಾಗ ಮತ್ತೆ ಅವರು ಈ ಕಡೆ ಬಂದಾಗ ಏನಾದರೂ ತಂದು ಹಾಕ್ತಿದ್ದಾರೆ ಆ ಥರದ್ದು ಏನಾದರೂ ಅನಿಸಿದೆ ನಿಮ್ಗೆ ಏನು ಅಂತ?
ತಂದಾಗ್ತಿದ್ದಾರೆ ನನಗೆ ಗೊತ್ತಿಲ್ಲ, ಆದರೆ ಒಳಗಿದ್ದಾಗ ಏನೂ ಒಪಿನಿಯನ್ಸ್ ಬಂದಿದ್ದು ಇಲ್ಲ. ಇಲ್ಲಿ ಮಾತಾಡಿದ್ರು, ಆ ಕಡೆ ಎಲ್ಲಿ ಹೋದಾಗ ಒಂಚೂರು ಬೇರೆ ಏನೋ ಮಾತಾಡಿದ್ದಾರೆ ಅನ್ನೋ ನಾಮಿನೇಷನಲ್ಲೂ ಗೊತ್ತಾಗಿತ್ತು. ಇದೇ ವಿಷಯದ ಬಗ್ಗೆ ಪ್ರಶ್ನೆನೂ ಮಾಡ್ತೀನಿ, ಅವ್ರು ನನಗೆ ಕೇಳ್ತಾರೆ ನಾನು ಮಾತಾಡಿದ್ದೀನಿ ಅಂತ ನಂಬ್ತೀರಾ ನೀವು ಅಂತ ಎಲ್ಲ ಕೇಳ್ತಾರೆ. ಅಲ್ಲೂ ಅನ್ಸಿದ್ದು ಮಾತಾಡಿರಲ್ವೇನೋ ಅಂತ ಅಂದ್ಕೊಂಡೆ. ಆದರೆ ಈಗ ಹೊರಗಡೆ ಬಂದಮೇಲೆ ನೋಡಿದ್ದೀನಿ ಬಹಳಷ್ಟು ಕಡೆ ಅವ್ರು ಮಾತಾಡಿದ್ದಾರೆ. But again it's a game, ಏನೇ ಮಾಡಿದರೂ ಆಟಕ್ಕೋಸ್ಕರ ಮಾಡಿರ್ತಾರೇನೋ, ಅದು ನಾನು ಆಟದ ಲಿಮಿಟ್ಸ್ ಎಲ್ಲ ಬಿಟ್ಟುಬಿಡ್ತೀನಿ. I will not question on that.
ಯಾರೇ ಅಲ್ಲಿ ಯಾರೇ ಏನೇ ಮಾಡ್ತಾಯಿದ್ರು ಆಟಕ್ಕೆ ಅಂತ ಮಾಡ್ತಿರ್ತಾರೆ, ಅವರ ರೀತಿಯ ಆಟಗಳದು. So I think I just ಆ ಮನೆ ಒಳಗಡೆನೆ ಬಿಟ್ಬಿಡ್ತೀನಿ ಆ ವಿಷಯಗಳನ್ನು.
ಇನ್ನೊಂದು ಏನಂದರೆ, ಈಗ ಗ ಮೋಕ್ಷಿತ್ ಅವ್ರದ್ದು ಒಂದು ಕೇಸ್ ಸಿಕ್ಕಾಪಟ್ಟೆ ವೈರಲ್ ಆಗುತ್ತೆ, ನೀವು ಕೇಳಿದ್ರೆ ಏನಾದರೂ ಶಾಕ್ ಆಯಿತಾ ನಿಮಗೆ ಆ ವಿಷಯ ಕೇಳಿದಾಗ ಮೋಕ್ಷಿತ್ ಅವ್ರ ಬಗ್ಗೆ?
ಶಾಕ್ ಅಂತೂ ಆಗಿದ್ದು ಹೌದು. But again a friend is accepted ಅನ್ನೋದಾದರೆ ಅವರ ಒಳ್ಳೆ ಅಥವಾ ತಪ್ಪು ಅಥವಾ ಕೆಟ್ಟ ಎನ್ ಎನಿಥಿಂಗ್ ಎಲ್ಲವೂ ಅಕ್ಸೆಪ್ಟ್ ಮಾಡಬೇಕಾಗತ್ತೆ. So accepting Mokshitha as friend, ಅವರ ಪಾಸ್ಟ್ ಅದು. So that is also okay, ಅವ್ರು ಮಾಡಿದ್ದಾರೆ. ಬಟ್ ಅದ್ರ ಬಗ್ಗೆ ಇನ್ ಡೀಟೇಲ್ ನನಗೆ ಗೊತ್ತಿಲ್ಲ, ಅವ್ರು ಬಂದಮೇಲೇ ಅವ್ರ ಹತ್ರ ತಿಳ್ಕೊಬೇಕಾಗುತ್ತೆ, ಅದು ಅವ್ರು ಹಂಚ್ಕೋತಾರೆ ಅನ್ನೋದಾದರೆ. ಅದರ್ವೈಸ್ ನನಗೆ ಅದ್ರ ಬಗ್ಗೆ ಪ್ರಶ್ನೆ ಇಲ್ಲ. ಪ್ರತಿಯೊಬ್ಬರದ್ದು ಅವರದ್ದೇ ಆದಂಥ ಹಿಸ್ಟ್ರಿ ಇರುತ್ತೆ, ಅದ್ರಲ್ಲಿ ನಾವು ತಪ್ಪು ಮಾಡಿರ್ತೀವಿ, ಸರಿ ಮಾಡಿರ್ತೀವಿ, ಅಂಥದ್ದೊಂದು ವಿಷಯ ಹೊರಗೆ ಬಂದಿದೆ. I think ಅದು ತುಂಬ ಹಿಂದೆ ಆಗಿದೆ, ಅದನ್ನ ದಾಟಿ ಮುಂದೆ ಬಂದಿದ್ದಾರೆ ಅವರು, ಅದ್ರ ಬಗ್ಗೆ ಏನೂ ಪ್ರಶ್ನೆ ಮಾಡೋದಿಲ್ಲ. ಶಾಕ್ ಆಗಿದ್ದಂತೂ ಹೌದು.
ಹಿಂದಿನ ಎಪಿಸೋಡೆಲ್ಲ ನೀವು ನೋಡ್ತಾ ಇದ್ದೀರಾ ಏನು ಅಂತ?
ಸ್ವಲ್ಪ ಸ್ವಲ್ಪ ಇಲ್ಲ, ಹಿನ್ ಚೂ ಚೂರು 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 ನನಗೆ ಯಾವುದೋ ಒಂದು ಟಾಸ್ಕ್, ಇವಾಗ ಕ್ಯಾಪ್ಟನ್ಸಿ ಟಾಸ್ಕು ಅದು ಇದು ಅನ್ನೋದೆಲ್ಲ ಸ್ವಲ್ಪ ಸ್ವಲ್ಪ ನೋಡ್ತಾ ಇದ್ದೀನಿ. ಪೂರ್ತಿ ನೋಡೋದಕ್ಕಿನ್ನ ಟೈಮ್ ಸಿಕ್ಕಿಲ್ಲ, ನೋಡಬೇಕು.
ಓಕೆ, ಅಂದರೆ ಇವಾಗ ನಿಮ್ಮ ಬಗ್ಗೆ ಅವ್ರು ಮಾತಾಡಿರ್ತಾರೆ, ಅವ್ರ ಬಗ್ಗೆ ನೀವು ಮಾತಾಡಿರ್ತೀರ, ಬಟ್ ಇದೆಲ್ಲ ಅಲ್ಲಿಗೆ ಬಿಟ್ಬಿಡ್ತೀನಿ ಅಂತ ಹಾಂ.
ಅವ್ರ ಬಗ್ಗೆ ನಾನು ಮಾತಾಡಿಲ್ಲ. ಯಾರ ಬಗ್ಗೆನಾದರೂ ಆಗಲಿ, ಒಂದು ನಾನು ತುಂಬ ಕಾನ್ಷಿಯಸ್ ಆಗಿದ್ದೆ. ಆಟದ್ದೇನೋ ಇವ್ರು ಹಿಂಗೆ ಮಾಡಿದ್ರು ಅಂತೇನೋ ಮಾತಾಡಿರ್ತೀವಿ, ಬಟ್ ಹಿಂದೆ ಕೂತು ಯಾರ ಬಗ್ಗೆನೂ ನಾನು ನೆಗೆಟಿವ್ ಮಾತಾಡಬಾರ್ದು ಅಂತ ಕಾನ್ಷಿಯಸ್ಲಿ ಮಾತಾಡ್ದಿರ ಇದ್ದೆ. ಕೆಲವೊಂದು ಇದ್ರಲ್ಲಿ ಮಾತ್ರ ಆಟದಲ್ಲಿ ಇವ್ರು ಯಾಕೆ ಯಾಕೆ ಹಿಂಗೆ ಮಾಡಿದಾರೆ, ಅವ್ರು ಯಾಕೆ ಹಿಂಗೆ ಮಾಡಿದಾರೆ ಅನ್ನೋ ಥರ ಇರಬಹುದೇನೋ ಹೊರತು ಕೂತು ಅದರ್ವೈಸ್ ಹಿಂದೆ ಮಾತಾಡೋದು ಮಾತಾಡಿರೋದು ತುಂಬ ತುಂಬ ಕಡಿಮೆ, ಮಾತಾಡಿಲ್ಲ. ಹಾಗೂ ಅಲ್ಲಿ ಇಲ್ಲಿ ಅದು ಬೇರೆ ಥರ ಪ್ರೆಸೆಂಟ್ ಆಗುತ್ತೆ ಅನ್ನೋದಾದರೆ ತುಂಬ ಕಡಿಮೆ.
ಓಕೆ, ಕೆಲವೊಂದು ಎಪಿಸೋಡ್ ನೀವು ನೋಡಿದಾಗ ನಿಮ್ಗೆ ಒಂದಿಷ್ಟು ನಿಮ್ಮ ಬಗ್ಗೆ ಮಾತಾಡಿದಾಗ ಒಂದಿಷ್ಟು ಬೇಜಾರಾಗುತ್ತೆ. ನಿಮ್ಗೆ ಅನ್ಸಿದ್ಯಾ ನಾನು ಇವ್ರ ಜೊತೆ ಇನ್ನು ಮಾತಾಡಬಾರ್ದು, ಇನ್ನು ಇವ್ರ ಫ್ರೆಂಡ್ಶಿಪ್ ಕಂಟಿನ್ಯೂ ಮಾಡಬಾರ್ದು, ಇವ್ರಿಗೆ ಇನ್ನು ಇವ್ರನ್ನ ನೋಡಲೇಬಾರ್ದು, ಆ ಥರದ್ದು ಏನಾದರೂ ಅನ್ಸಿದೆಯಾ ಯಾರ ಬಗ್ಗೆ ಆದರೂ ಅಂತ?
ಇಲ್ಲ, ಖಂಡಿತವಾಗ್ಲೂ ಇಲ್ಲ. ನಾನು ಹೇಳ್ದಂಗೆ ಆ ಮನೆಯ ವಿಷಯಗಳು ಆ ಮನೆ ಒಳಗೆ ಬಿಟ್ಬಿಡ್ತೀನಿ. ಅಲ್ಲಿ ಯಾರು ಏನೇ ಸಿಟ್ಟು ಮಾಡ್ಕೊಂಡಿರಲಿ, ಕೋಪ ಮಾಡ್ಕೊಂಡಿರಲಿ, ಅಥವಾ ಪದಗಳು ಬಳಸಿರಲಿ, ಅಥವಾ ನನ್ನನ್ನು ಫೇಕ್ ಅಂದಿರಲಿ, ಇನ್ನೊಬ್ರನ್ನ ಫೇಕ್ ಅಂದಿರಲಿ, ಹೊಡೆದಿರಲಿ, ಹೊಡೆಸ್ಕೊಂಡಿರಲಿ, ಎಲ್ಲವೂ ಆಟಕ್ಕೆ. When you take that in ಆ ಆ ಪರ್ಸೆಪ್ಷನಲ್ಲಿ ನೋಡಿದಾಗ ಎಲ್ಲ ವಿಷಯ ಸಣ್ಣದಾಗಿ ಕಾಣುತ್ತೆ ಅನಿಸುತ್ತೆ. ಸೊ ಹೊರಗಡೆ ಬಂದಾಗ ನೀವು ಹೇಗಿರ್ತೀರಾ, ನೀವೇನು ಅನ್ನೋದು ಇನ್ನೂ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಾವು ಹೊರಗಡೆ ಬಂದಾಗ I think ಎಲ್ಲರೂ ಇಷ್ಟೇ ಪ್ರಾಕ್ಟಿಕಲಾಗಿ ತಗೋತಾರೆ ಅಂತ ಅಂದ್ಕೊಂಡಿದ್ದೀನಿ. ನನಗೆ ಯಾರ ಮೇಲೂ ಸಿಟ್ಟಿಲ್ಲ, ಯಾರ ಮೇಲೂ ಕೋಪ ಇಲ್ಲ.
ನಮಗೆ ಪರ್ಸ್ನಲಾಗಿ ಏನು ಅನ್ಸುತ್ತೆ ಅಂದರೆ, ಯಾರು ನಮ್ಮ ಬಗ್ಗೆ ಮಾತಾಡಿದಾಗ ಒಂದಿಷ್ಟು ಬೇಜಾರಾಗುತ್ತೆ. ಬಟ್ ನಿಮ್ಗೆ ಏನು ಬೇಜಾರಾಗಲ್ಲ ಅಂದರೆ ನೀವು ತುಂಬ ಒಳ್ಳೆಯವರೇ ಅನಿಸುತ್ತೆ. ಬಟ್ ಅದು ಜನರಿಗೆ ಗೊತ್ತಾಗಿಲ್ಲ, ಒಂದಿಷ್ಟು ಜನರಿಗೆ ಗೊತ್ತಾಗಿಲ್ಲ ಅನಿಸುತ್ತೆ.
ಸಿ, ಅದು ಒಳ್ಳೆತನ ಹೇಳೋದು ಅಥವಾ ನಂಗೆ ನಂಗೆ ಗೊತ್ತಿಲ್ಲ. ಬೀನ್ this, ನಾನು ಆಟನ ಆಟ ರೀತಿ ನೋಡಿದ್ದೀನಿ.
ಹಾಂ.
ಅದನ್ನು ಎಷ್ಟು ಹೆಲ್ದಿಯಾಗಿ ಆಡಬಹುದು. ಆಡಿದ್ದೇ ಕಡಿಮೆ ನಾನು, ಆ ಮೂಮೆಂಟಿಗೆ ಜೆನ್ಯೂನ್ ಆಗಿ ಇದ್ದೆ ಅಷ್ಟೇ. ಆಟದ ರೀತಿಲೇ ಆಡಿದ್ದೆ ಕಡಿಮೆ ಅನ್ಸುತ್ತೆ. ನಮ್ಮ ಮನೆಯವರೆಲ್ಲ ಇವಾಗ ನಂಗೆ ನೋಡಿದಾಗ ಹೇಳ್ತಾರೆ, ನೀ ಆಟನೇ ಆಡಿಲ್ಲ ಅನಿಸುತ್ತೆ ಅಲ್ಲೆಲ್ಲ ಅವ್ರು ಆಡ್ತಾ ಇರೋ ರೇಂಜಿಗೆ ಅನ್ನೋ ವಿಷಯವಾಗಿ. ಫಾರ್ ಮೀ ನಥಿಂಗ್, ನನಗೆ ಏನು ಪ್ರಯೋಜನ ಇದೆ ಹೇಳಿ? ಹೊರಗೆ ಬಂದಮೇಲೆ ನೀ ಯಾಕೆ ಹಂಗೆ ಮಾತಾಡಿದೆ, ಹಂಗೆ ಹಿಂಗೆ ಮಾತಾಡಿದೆ ಅಂತ ನಾನು ಪ್ರಶ್ನೆ ಮಾಡಿದ್ರು, ಅವರು ಆ ಸಿಚುವೇಶನ್ ಎಕ್ಸ್ಪ್ಲೇನ್ ಮಾಡ್ತಾರೆ, ನೋಡು ಹಿಂಗಿತ್ತು ಹಂಗಿತ್ತು ಅಂತ ಅವರೇನೋ ಹೇಳ್ತಾರೆ. ಅದೊಂದು ಆರ್ಗ್ಯುಮೆಂಟ್ ಆಗುತ್ತೆ, ಯಾಕೆ ಬೇಕು? It's just a game.
ಹೌದು.
ಅದನ್ನು ಅಲ್ಲಿಗೆ ಬಿಟ್ಬಿಡೋದು ಒಳ್ಳೆಯದು.
ಇವಾಗ ಫಿನಾಲೆ ಬರ್ತಾ ಇದೆ ಈ ವಾರ, ಯಾರು ಬರ್ಬೋದು ಫಸ್ಟು ಸೆಕೆಂಡ್ ಅಂತಿದ್ರೆ, ಒಂದೆರಡು ರೈಟ್ ಲೆಫ್ಟ್ ಅಂತಿದ್ರೆ ಯಾರು ಇರ್ಬೋದು ನಿಮ್ಮ ಪ್ರಕಾರ? ಇಬ್ಬರು
ಯಾರಿರ್ಬೋದು, ಯಾರು ಇರಬೇಕು ಅನ್ನೋದನ್ನು ಹೇಳ್ತೀನಿ. ಹನುಮು ಆ್ಯಂಡ್ ಮಂಜು ಅವ್ರು ಇರಬೇಕು.
ಮಂಜೂರು ಇರ್ಬೇಕು. ಯಾರು ಇರಬಹುದು?
ಅದು ಗೊತ್ತಿಲ್ಲ, ಇರಬೇಕು, ಅವರೇ ಇರಬೇಕು.
ವಿನ್ ಆಗ್ಬೇಕಂದ್ರೆ ಹನುಮಂತ.
ಹನುಮು. ಹ್ಞೂ
ಮಂಜು ಅವರು ವಿನ್ ಆಗ್ಬಾರ್ದಾ ಏನು?
ನಾನು ನಾನು ಹೇಳ್ದಂಗೆ ಇದು ವ್ಯಕ್ತಿತ್ವಗಳ ಆಟ, ಒಂದು ಒಳ್ಳೆ ವ್ಯಕ್ತಿತ್ವ ಗೆಲ್ಲಬೇಕು. At the same note Manju ಅವ್ರದ್ದು ಒಳ್ಳೆ ವ್ಯಕ್ತಿತ್ವ ಅಲ್ಲ ಅಂತ ಹೇಳ್ತಿಲ್ಲ, ಅವರೆಲ್ಲ ಅಪ್ಸ್ ಆ್ಯಂಡ್ ಡೌನ್ಸ್ ಆಗಿದೆ. ಒಳ್ಳೆ ವ್ಯಕ್ತಿನೇ, ಒಳ್ಳೆ ಮನಸ್ಸಿರೋವಂಥ ವ್ಯಕ್ತಿ. ಬಟ್ ನನಗೆ ಹನುಮು ಜೊತೆ ಕಂಪೇರ್ ಮಾಡಿದಾಗ ಹನುಮು ವ್ಯಕ್ತಿತ್ವ ಮಂಜು ಅವ್ರಿಗಿನ್ನ ಒಂಚೂರು ಒಂದು ಹೆಜ್ಜೆ ಮುಂದೆ ಇದೆ.
ಓಕೆ, ಇವಾಗ ಒಬ್ರೊಬ್ರು ಹೆಸರು ಹೇಳ್ತಾ ಹೋಗ್ತೇನೆ ಬಿಗ್ ಬಾಸ್ ಮನೇಲಿ, ನಿಮ್ಗೆ ಏನು ಅನಿಸುತ್ತೆ ಅವ್ರ ಬಗ್ಗೆ ಒಂದು ಮಾತಲ್ಲಿ ಹೇಳ್ತಾ ಹೋಗಿ. ಫಸ್ಟ್ ಹನುಮಂತವ್ರ ಬಗ್ಗೆನೇ ಸ್ಟಾರ್ಟ್ ಮಾಡೋಣ. ಹನುಮಂತವ್ರ ಬಗ್ಗೆ ಏನು ಹೇಳ್ತೀರಾ?
ತುಂಬ ಒಳ್ಳೆ ವ್ಯಕ್ತಿತ್ವ ಇರುವಂಥ ವ್ಯಕ್ತಿ,
ಮಂಜು ಅವರು.
ತುಂಬ ಒಳ್ಳೆ ಮನಸ್ಸಿರುವಂಥ ವ್ಯಕ್ತಿ,
ಓಕೆ. ಅಮೋಕ್ಷಿತ,
ತುಂಬ ಒಳ್ಳೆ ನಗು ಇರುವಂಥ ವ್ಯಕ್ತಿ, ತುಂಬ ಒಳ್ಳೆ ಮಾತಿರುವಂಥ ವ್ಯಕ್ತಿ,
ಚೈತ್ರ ಅವರು, ಐಶ್ವರ್ಯ,
ಮಗು ಮನಸ್ಸಿರುವಂಥ ವ್ಯಕ್ತಿ,
ಧನರಾಜ್ ಅವರು.
ಒಬ್ಬ ತುಂಬ ಪ್ರಾಮಾಣಿಕತೆ ಇರುವಂಥ ವ್ಯಕ್ತಿ, ಹಾನೆಸ್ಟಿ.
ಓಕೆ, ಅಂದರೆ ಅವರು ಪ್ರಾಮಾಣಿಕತೆನೇ ಅವ್ರನ್ನ ಹೊರಗಡೆ ತಗೊಂಡಂತ ಏನು ಅಂತ ಅನ್ಸುತ್ತೆ ನಿಮಗೆ?
ಇಲ್ಲ, ಇವಾಗ ನನ್ನನ್ನು ಕೇಳಿದ್ರೆ ನಿಮ್ಮ ಪಾಸಿಟಿವಿಟಿ ಬ ತಂತ ಅಂತ, ಅವ್ರದ್ದು ಹಾನೆಸ್ಟಿ ತಂತ ಇಲ್ಲ, ಹೊರಗಡೆ ಬರಬೇಕಿತ್ತು ಬಂದ್ವಿ ಅಷ್ಟೇ. ಸಿ, ನೀವು ಇವಾಗ ನಾನು ಹೀಗಿದ್ದೀನಿ, ಇದೇ ರೀತಿ ಇರಬೇಕಾಗತ್ತೆ. ಅದು ನಾಲ್ಕು ವಾರ ಆಗಲಿ, ಹತ್ತು ವಾರ ಆಗಲಿ, ಹದಿನಾರು ವಾರ ಬರಲೇಬೇಕು.
ಯಾರೋ ಒಬ್ಬರು ಬರಲೇಬೇಕು ಹೊರಗಡೆ.
ಅದನ್ನು ಬದಲಾಯಿಸ್ಕೊಂಡಿರ್ತೀವಿ ಅನ್ನೋದಾದರೆ ಅದು ನಂಗೆ ಗೊತ್ತಿಲ್ಲ, ನಾನೇ ನನ್ನಲ್ಲೇನೋ ಬದಲಾಯಿಸ್ಕೊಂಡ್ಬಿಟ್ಟಿದ್ರೆ ಹಿಂದೆ ತಿರುಗಿ ನೋಡಿದಾಗ ನಂಗೆ ಆ ಜರ್ನಿ ಮೇಡಪ್ ಅನ್ನಿಸ್ತಾ ಇತ್ತು. ಸೊ ನನಗಿವತ್ತು ನಾನು ಹೇಳ್ದಂಗೆ ರಿಗ್ರೆಟ್ಸ್ ಇಲ್ಲ ಅನ್ನೋ ಕಾರಣ ನಾನು ಯಾವುದೂ ಅಲ್ಲಿ ಮೇಡಪ್ ಮಾಡಲಿಲ್ಲ, ಆಟಕ್ಕೆ ಅಂತ ಬದಲಾಯಿಸ್ಕೊಳ್ಳಿಲ್ಲ. ಸೊ ಅದಕ್ಕೆ ನಂಗೆ ಆ ಖುಷಿ ಇದೆ. ಸೇಮ್ ಧನರಾಜ್ ಅವ್ರ ವಿಚಾರವಾಗಿ ನಂಗೆ ಅಲ್ಲಿ ಒಳಗೆ ಕೇಳಿದಾಗ ಅದೇ ಸ್ಯಾಟರ್ಡೇನೇ ಬರುತ್ತೆ, ವ್ಯಕ್ತಿತ್ವದಲ್ಲಿ ಸ್ಥಿರತೆ. ಅಲ್ಲಿ ಆ ಮನೆಯಲ್ಲಿ ಬಂದಾಗ ಎಷ್ಟು ಹಾನೆಸ್ಟಾಗಿ ಒಳ್ಳೆತನ ಇತ್ತೋ ಅದೇ ರೀತಿ ಕಡೆ ದಿನದವರೆಗೂ ಇದ್ದಂಥವ್ರು ಧನರಾಜ್ ಅವರು ಕೂಡ.
ಓಕೆ, ಭವ್ಯ ಅವರು.
ಒಂದೊಳ್ಳೆ ಆಟಗಾರ್ತಿ.
ಕೊನೆಗೂ ನಿಮ್ಮಿಬ್ಬರು ಒಂದು ಸಿಕ್ ಫ್ರೆಂಡ್ಶಿಪ್ ಒಂದು ಸ್ವಲ್ಪ ಕಂಟಿನ್ಯೂ ಆಗಲೇ ಇಲ್ಲ ಅನ್ಸುತ್ತೆ
ಹ್ಞೂ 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 ನಾವು ಫ್ರೆಂಡ್ಶಿಪ್ ಆಗಿದ್ದು ತುಂಬ ಕಡಿಮೆ. ವಿ ಹ್ಯಾಡ್ ಗುಡ್ ಕಾನ್ವರ್ಸೇಷನ್ಸ್ ಅಷ್ಟೇ.
ಅಲ್ಲ ನೀವು. ಹಾಂ.
ಕನೆಕ್ಟ್ ನಾನು ಇಡೀ ಮನೆಯಲ್ಲಿ ಕನೆಕ್ಟ್ ಆಗಿದ್ದೆ ಬಹಳ ಕಡಿಮೆ ಜನರ ಜೊತೆ. ಮಂಜು ಅವರು, ಮೋಕ್ಷಿತ, ಹನುಮು, ಧನ್ರಾಜ್ ಅಷ್ಟೇ. ಇನ್ನು ಇನ್ನು ಯಾರ ಜೊತೆ ನಾನು ಕನೆಕ್ಟ್ ಆಗಿದ್ದಿಲ್ಲ. ಕೂತು ಮಾತಾಡಿದ್ದು ನೀವು ನೋಡಿರ್ಲಿಕ್ಕಿಲ್ಲ.
ಹೌದೌದು.
ಎಲ್ಲ ಸಿಚುವೇಶ್ನಲ್ಲಿ ಆಟಕ್ಕೆ ಅಂತ ಅಷ್ಟೇ. ಆ್ಯಂಡ್ ನಾನು ಹೊರಗಡೆನೂ ಅದೇ ರೀತಿ ಇದ್ದೀನಿ. ನೀವು ನನ್ನ ನೂರು ಜನದ ಮಧ್ಯೆ ಬಿಟ್ಟರು ಯಾರೋ ಒಬ್ಬರ ಜೊತೆ ಮಾತ್ರ ಇರ್ತೀನಿ ನಾನು.
ಭವ್ಯ ಅವರು, ಭವ್ಯ ಆಯಿತು, ತ್ರಿವಿಕ್ರಮ.
ಒಳ್ಳೆ ಆಟ, ಮಾಸ್ಟರ್ ಮೈಂಡ್, ಒಂದೊಳ್ಳೆ ಮಾ ಒಂದೊಳ್ಳೆ ಮಾಸ್ಟರ್ ಮೈಂಡ್ ಇರುವಂಥ ವ್ಯಕ್ತಿ.
ಹ್ಞೂ ಹ್ಞೂ
ಆಟನ ಅದೇ ರೀತಿ ಚಂದ ಆಡ್ತಿದ್ದಾರೆ, ಈಗ ಏನಾದರೂ ತಪ್ಪು ಅಂತಲ್ಲ. ಅ ಮಾಸ್ಟರ್ ಮೈಂಡ್.
ಓಕೆ, ಇವಾಗ ಬಿಗ್ ಬಾಸ್ ಆಯಿತು. ಗೌತಮ್ ಅವರ ಮುಂದಿನ ಪ್ಲ್ಯಾನ್ ಏನಂದರೆ, ಕಲರ್ಸಲ್ಲಿ ಒಂದು ಸೀರಿಯಲ್ ಮಾಡ್ತಾರೆ ಅಂತ ಒಂದು ನ್ಯೂಸ್ ಬರ್ತಾ ಇದೆ, ನಿಜಾನ ಏನು ಅಂತ? ಅಲ್ಲ, ನೀವು ಕ್ಲಾರಿಟಿ ಕೊಡಬೇಕು ಇದ್ರ ಬಗ್ಗೆ, ನಿಜಾನ ಏನು ಅಂತ.
ಏನು ಹೌದಾ? ನೀವು ಸುಮ್ಮನೆ ಗೆಸ್ ಮಾಡಿ ಕೇಳ್ತೀರಿ. ನನ್ನ ಹತ್ರನೇ ಯಾರೂ ಕೇಳಲಿಲ್ಲ, ನೀವು ಹೆಂಗೆ ಕೇಳಿದ್ರಿ?
ಏನೋ ಒಂದು ನ್ಯೂಸ್ ಬಂತು, ನಾವು ಅದಕ್ಕೋಸ್ಕರ ಕೇಳಿದ್ವಿ, ನಿಜಾನ ಅಂತ ಕೇಳ್ತಾ ಇದ್ವಿ.
ನಂಗೆ ನಿಜ ಸರ್ಪ್ರೈಸಿಂಗು, ಬಟ್ ಅಂಥದ್ದೇ ಅಂಥದ್ದೇನಾದರೂ ಇದ್ದರೆ ಖುಷಿನೇ, ನೋಡೋಣ.
ಓಕೆ.
ಬಟ್ ನನಗೆ ನೀವೇ ಫಸ್ಟ್ ಕೇಳ್ತಾ ಇರೋದು, ಅವರೇ ಚಾನೆಲ್ ಅವರೇ ಕೇಳಿಲ್ಲ.
ಯಾರೋ ಒಬ್ರು ಯಾರೋ ಒಬ್ರು ಅಲ್ಲ ಯಾರೋ ಒಬ್ರು ಹೇಳಿದ್ರು ನಮಗೆ, ಗೌತಮಿ ಅವರು ಈ ಸೀರಿಯಲ್ ಕಲರ್ಸ್ ಸೀರಿಯಲ್ ಮಾಡ್ತಾರೆ ಅಂತಲ್ಲ ಒಂದು ನ್ಯೂಸ್ ಬಂತು, ಅದಕ್ಕೆ ನಿಮ್ಮ ಹತ್ರನೇ ಒಂದು ಸ್ವಲ್ಪ ಕ್ಲಾರಿಟಿ ತಿಳ್ಕೊಳ್ಳೋಣ ಅಂತ ಕೇಳಿದೆ, ಅದಕ್ಕೋಸ್ಕರ.
ನೋಡೋಣ, ಆ ನ್ಯೂಸ್ ನಿಜ ಆಗಲಿ ಬಿಡಿ, ನನಗೆ ಯಾರೂ ಕೇಳಿಲ್ಲ ಇನ್ನು.
ಓಕೆ.
ಆ ನ್ಯೂಸ್ ನಿಜ ಆಗಲಿ, ಖುಷಿನೇ ಅಲ್ಲ, ಹಂಗೇನು ಫಾರ್ ಎನಿ ಗುಡ್ ಥಿಂಗ್ ಖುಷಿನೇ.
ನಿಮ್ಮ ಮುಂದಿನ ಪ್ಲ್ಯಾನ್ ಏನು ಅಂತ, ಏನು ಸಿನಿಮಾ ಆ ಥರದ್ದು ಏನಾದರೂ ಮಾಡೋ ಇಂಟ್ರೆಸ್ಟ್ ಇದೆಯಾ ಅಥವಾ ಸೀರಿಯಲ್ ಆ ಥರ ಏನು ನಿಮ್ಮ ಪ್ಲ್ಯಾನ್ ಏನಿದೆ ಅಂತ?
Anything which comes, cinema, serial ಅಥವಾ ಶೋಗಳು ಆ ಥರ ಅಂತಲೇ ಏನಿಲ್ಲ. ಏನು ನೆಕ್ಸ್ಟ್ ಬರುತ್ತೆ, what excites me, ಮಾಡಬೇಕು ಅಂತ ಖುಷಿ ತಂದು ಕೊಡುತ್ತೆ, ಖಂಡಿತವಾಗ್ಲೂ ಎನಿಥಿಂಗ್, ನಥಿಂಗ್ ಪ್ಲ್ಯಾಂಡ್.
ಇವಾಗ ನಿಮ್ಮನ್ನು ಪ್ರೀತಿಸೋರಿಗೆ ಏನಾದರೂ ಹೇಳೋದಾದರೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ನನ್ನನ್ನು ಅಂದರೆ ಈ ಮುಂಚೆನೂ ಅಷ್ಟೇ ಪ್ರೀತಿ ಕೊಟ್ಟಿದ್ದಾರೆ, ಆದರೆ ನಾನು ಮಾಡಿದಂಥ ಪಾತ್ರಗಳ ಮೂಲಕ ಕೊಟ್ಟಿದ್ದಾರೆ. ಈಗ ನನ್ನನ್ನು ಮೂರು ಮೂರುವರೆ ತಿಂಗಳು ಏನು ನೋಡಿದ್ದೀರ, ಅದು ನನ್ನನ್ನು ವ್ಯಕ್ತಿಯಾಗಿ ನೋಡಿದ್ದೀರಾ, ನನ್ನ ವ್ಯಕ್ತಿತ್ವ ಏನು ಅಂತ ನೋಡಿದ್ದೀರಾ. ಸೊ ಇವತ್ತಿನ ಈಗ ಸಿಗ್ತಾ ಇರುವಂಥ ಪ್ರೀತಿ ಎಲ್ಲವೂ ನನಗೆ ನನ್ನ ವ್ಯಕ್ತಿತ್ವಕ್ಕೆ. ಯಾರೇ ಬಂದ್ರೂ ನಿಮ್ಮ ವ್ಯಕ್ತಿತ್ವ ಚೆನ್ನಾಗಿದೆ, ನಿಮ್ಮ ಪರ್ಸ್ನಾಲಿಟಿ ಚೆನ್ನಾಗಿದೆ, ನೀವು ಮನೇಲಿದ್ದಂಥ ರೀತಿ ಚೆನ್ನಾಗಿತ್ತು, ಯಾರ ಬಗ್ಗೆ ಕೆಟ್ಟದಾಗಿ ಮಾತಾಡಿಲ್ಲ, ಡೇ ಒನ್ ಹೇಗಿದ್ರು ಕೊನೆವರೆಗೂ ಹಾಗೆ ಇದ್ರಿ ಅನ್ನುವಂಥ ಪ್ರೀತಿ ಇದೆಯಲ್ಲ, ಅದು ನನಗೆ ಗೆದ್ದಷ್ಟೇ ಖುಷಿ ಕೊಡ್ತಾ ಇರುವಂಥ ಪ್ರೀತಿ. ಸೊ ಈ ಪ್ರೀತಿ ಇದೇ ರೀತಿ ಕಂಟಿನ್ಯೂ ಆಗಲಿ, ನಾನು ಇದೇ ರೀತಿ ಇರ್ತೀನಿ. ನಾನು ಹತ್ತು ಇಪ್ಪತ್ತು ನಲ್ವತ್ತು ವರ್ಷ ಆದ್ರೂ ಗೌತಮಿ ನಿಮ್ಮ ಮುಂದೆ ಕಾಣಿಸ್ಕೊಂಡ್ರೆ ಅವಳು ಇದೇ ರೀತಿ ಇರ್ತಾಳೆ, ಅಲ್ಲಿ ಯಾವುದೇ ಫೇಕ್ನೆಸ್ ಅಥವಾ ಇನ್ನೊಂದು ಮುಖವಾಡ ಇಲ್ಲ. ಸೊ ಈ ಪರ್ಸ್ನಾಲಿಟಿಗೆ, ವ್ಯಕ್ತಿತ್ವಕ್ಕೆ ಸಿಗ್ತಾ ಇರುವಂಥ ಪ್ರೀತಿ ಕಡೆಯವರೆಗೂ ಇದೇ ರೀತಿ ಇರಲಿ. ನನ್ನ ಮುಂದಿನ ಪ್ರಾಜೆಕ್ಟ್ಗಳಿಗೂ ಇದೇ ರೀತಿ ಪ್ರೀತಿ ಮಾಡಿ ಆಶೀರ್ವಾದ ಮಾಡಿ. Thank you so much.
ಪ್ರತಿಯೊಂದು ಹೆಜ್ಜೆಗೂ ನಿಮ್ಮ ಹಸ್ಬೆಂಡ್ ಅವರು ತುಂಬ ಸಪೋರ್ಟ್ ಮಾಡ್ತಾರೆ.
ಇಷ್ಟೊಂದು ಪ್ರೀತಿ ಮಾಡೋರು ಸಿಕ್ಕಿದ್ದಾರೆ, ಅವ್ರ ಬಗ್ಗೆ ಹೇಳೋದಾದರೆ ಏನು ಹೇಳ್ತೀರಂತ?
I am blessed ಅನಿಸುತ್ತೆ ಡೆಫಿನೆಟ್ಲಿ. ಇಷ್ಟು ಅರ್ಥ ಮಾಡ್ಕೊಳ್ಳೋ ಹಸ್ಬೆಂಡ್ ಅಥವಾ ಅಷ್ಟು ಮೆಚ್ಯೂರಿಟಿ ಇರುವಂಥ ಹಸ್ಬೆಂಡ್ ಸಿಕ್ಕಿರೋದಕ್ಕೆ. ಅದು ಈ ಎಲ್ಲ ವಿಷಯಗಳನ್ನು ನಾನೆಷ್ಟು ಲೈಟಾಗಿ ತೊಗೊಳೋದಕ್ಕೆ ಅವರೇ ಕಾರಣ. ಅವರಷ್ಟು ಈಸಿಯಾಗಿ ಓಕೆ ಇದ ಇದ ಹಿಂಗೆ ಹಿಂಗೆ ಆಗುತ್ತೆ. ಆ್ಯಂಡ್ ಅವ್ರಿಗೆ ನನ್ನ ಬಗ್ಗೆ ತುಂಬ ಚೆನ್ನಾಗಿ ಗೊತ್ತಿದ್ದರಿಂದ ಅದು ಅದುವೇ ರೌಂಡ್ ಎಲ್ಲೂ ಟರ್ನ್ ಅಪ್ ಆಗಿಲ್ಲ ಯಾರೇನೇ ಮಾತಾಡಿದ್ರು. So I am very lucky. <laughs> So much thank you. ಖುಷಿ ಆಯಿತು ನನಗೂ ನಿಮ್ಮ ಜೊತೆ ಮಾತಾಡೋದಕ್ಕೆ. ಸೊ ನನ್ನ ಮಾತುಗಳನ್ನು ಇಷ್ಟೊತ್ತವರೆಗೂ ಕೇಳಿದ್ದಕ್ಕೆ thank you so much.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.